ಶುಗರ್ ಲೆವೆಲ್ ಅನ್ನ ನಿಭಾಯಿಸಲು ಈ ಮೂರು ವಸ್ತುಗಳನ್ನ ಬಳಸಿ. ಇಂದಿನ ಕಾಲದಲ್ಲಿ ಹಲವರಿಗೆ ಬಿಪಿ ಶುಗರ್ ಇರುವುದು ಕಾಮನ್ ಆಗಿಬಿಟ್ಟಿದೆ. ಚಿಕ್ಕ ಚಿಕ್ಕ ಮಕ್ಕಳಿರುವಾಗಲೇ ಆರೋಗ್ಯ ಸಮಸ್ಯೆ ಉದ್ಭವಿಸ್ತಾ ಇದೆ. ಆದರೆ ನಮ್ಮ ಆರೋಗ್ಯ ಸೇವನೆಯಿಂದ ಈ ಸಮಸ್ಯೆಗಳನ್ನು ನಾವು ಪರಿಹರಿಸಬಹುದು. ಹಾಗಾದ್ರೆ ಶುಗರ್ ಲೆವೆಲ್ ನಿಭಾಯಿಸಲು ಏನು ಮಾಡಬೇಕು ಅಂತ ತಿಳಿಯೋಣ ಬನ್ನಿ. ಶುಗರ್ ಲೆವೆಲ್ ಅನ್ನ ನಿಭಾಯಿಸಬೇಕು ಅಂದ್ರೆ ಇರುವ ಸಿಂಪಲ್ ರೆಸಿಪಿ ಅಂದ್ರೆ ಮೆಂತ್ಯ ನೀರು. ನೀವು ರಾತ್ರಿ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಮೆಂತ್ಯವನ್ನು ಹಾಕಿ ನೆನೆಸಿಡಿ. ಬೆಳಿಗ್ಗೆ ಎದ್ದ ತಕ್ಷಣ ಈ ನೀರನ್ನ ಕುಡಿಯಿರಿ. ಪ್ರತಿದಿನ ಹೀಗೆ ಮಾಡುವುದರಿಂದ ಕೆಲ ದಿನಗಳಲ್ಲಿ ನಿಮಗೆ ಉತ್ತಮವಾದಂತಹ ಫಲಿತಾಂಶ ಸಿಗುತ್ತೆ. ಇನ್ನು ಹಾಗಲಕಾಯಿ ಜ್ಯೂಸ್. ಹೆಸರು ಹೇಳ್ತಾ ಇದ್ದಂತೆ ನಿಮಗೆ ವಾಕರಿಕೆ ಬರಬಹುದು. ಆದರೆ ಶುಗರ್ ಕಂಟ್ರೋಲ್ ಮಾಡುವುದರಲ್ಲಿ ಪ್ರಮುಖ ಆದ್ಯತೆ ಇರುವ ಮದ್ದು ಅಂದರೆ ಅದು ಹಾಗಲಕಾಯಿ ಜ್ಯೂಸ್. ಇನ್ನು ಬಾರ್ಲಿ ಹುಡಿ. ಚಪಾತಿ ಮಾಡುವಾಗ ನೀವು ಗೋಧಿ ಹುಡಿಗೆ ಬಾರ್ಲಿ ಹುಡಿಯನ್ನ ಸೇರಿಸಿ ಚಪಾತಿ ಮಾಡಿ ತಿನ್ನಿ, ಅಥವಾ ಬಾರ್ಲಿಯನ್ನ ಬೇಯಿಸಿ ಅದರ ನೀರನ್ನ ಕುಡಿಯಿರಿ. ಇದರಿಂದ ಶುಗರನ್ನ ನಿಭಾಯಿಸಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.